ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ಭಾರತದ ಸ್ವತಂತ್ರೋತ್ಸವದ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ BP Harish ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಹಾಗೂ ಇಲ್ಲಿ ನೆರವೇರಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ, ಶಿಕ್ಷಕರೇ, ಪತ್ರಿಕಾ ಮಾಧ್ಯಮದವರೇ, ಭಾರತದ ಸ್ವಾತಂತ್ರ್ಯವೇನು ನಮಗೆ ಸಿಕ್ತು, ಆದರೆ ಈ ಭಾರತದವನ್ನು ವಸಾಹತುವನ್ನಾಗಿ ಮಾಡಿಕೊಂಡು ಬ್ರಿಟಿಷರು ಇಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ದೋಚಿಕೊಂಡು ಹೋಗಿದ್ದರು. ಆ ಸಂದರ್ಭದಲ್ಲಿ ಅಖಂಡ ಭಾರತದ ಕಲ್ಪನೆ ನಮ್ಮಲ್ಲಿರಲಿಲ್ಲ. ಯಾಕೆಂದರೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ರಾಜರುಗಳ ಆಡಳಿತದಲ್ಲಿ ಭಾರತದಲ್ಲಿ ಅವರು ವಿಲೀನರಾಗಿದ್ದಿಲ್ಲ. ಅವರು ಪ್ರತ್ಯೇಕವಾಗಿರ್ತಕ್ಕಂಥ ರಾಜ್ಯ ರಾಷ್ಟ್ರದ ಕೋರಿಕೆಯನ್ನು ಇಟ್ಕೊಂಡಿರೋದ್ರಿಂದ 1947 ಆಗಸ್ಟ್ 15ರಂದು ಏನು ಸ್ವಾತಂತ್ರ್ಯ ಸಿಕ್ತು, ಆದರೆ ನಮಗೆ ಒಂದು ವರ್ಷಗಳ ಕಾಲ ಈ ಎಲ್ಲ ರಾಜರುಗಳನ್ನು ವಿಲೀನಗೊಳಿಸಲಿಕ್ಕೆ ಸಮಯವನ್ನು ತೆಗೆದುಕೊಳ್ಬೇಕಾಗಿತ್ತು. ಈ ಸ್ವಾತಂತ್ರ್ಯಕ್ಕಾಗಿ ಅಂದರೆ ಬ್ರಿಟಿಷರು ನಮ್ಮ ಅಖಂಡ ಭಾರತದ ಸ್ವಾತಂತ್ರ್ಯದ ಪರಿಕಲ್ಪನೆಯ ಮುಂಚೆನೇ ಬ್ರಿಟಿಷರ ವಿರುದ್ಧ ಅನೇಕ ರಾಜರುಗಳು ಹೋರಾಟವನ್ನು ಮಾಡಿದರು. ಅವರ ರಾಜ್ಯದ ಒಂದು ಅರಸೊತ್ತಿಗೆಗೋಸ್ಕರ, ಆ ಒಂದು ರಾಜ್ಯವನ್ನು ಉಳಿಸಿಕೊಳ್ಳೋಕ್ಕೋಸ್ಕರ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಾನಾ ಸಾಹೇಬ್ ಜೊಲ್ಲೆ, ನಾಯಕ್ ಸಾಹೇಬ್ ಪೇಶ್ವೆ, ಕೋಹರ್ ಸಿಂಗ್, ತಾತ್ಯಾ ಟೋಪೆ, ಮೌಲ್ವಿ ಮಹಮ್ಮದುಲ್ಲಾ, ಹಜರತ್ ಬೇಗಂ, ಕಿತ್ತೂರು ರಾಣಿ ಚೆನ್ನಮ್ಮ, ಅಬ್ಬಕ್ಕ, ಹೈದರಾಲಿ, ಹೀಗೆ ಅನೇಕ ರಾಜರುಗಳು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದರು. ಬ್ರಿಟಿಷರ ಆಡಳಿತದಲ್ಲಿ ಬ್ರಿಟಿಷರ ಸೈನಿಕರಿಗೆ ಒಂದು ರೀತಿಯ ವೇತನ ಇದ್ದರೆ, ನಮ್ಮ ಭಾರತದ ಪ್ರಜೆಗಳಾಗ ಇದ್ದು ಬ್ರಿಟಿಷ್ ಸೈನ್ಯದಲ್ಲಿ ಸೇರಿರ್ತಕ್ಕಂಥವರಿಗೆ ವೇತನದಲ್ಲಿ ತುಂಬ ತಾರತಮ್ಯವಿತ್ತು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಆರ್ಮ್ಸ್ ಆ್ಯಕ್ಟು, ಹಣೆಗೆ ತಿಲಕವನ್ನು ಇಡೋ ಹಾಗಿಲ್ಲ, ಈ ರೀತಿ ಅನೇಕ ರೀತಿಯಿಂದ ತಾರತಮ್ಯ, ದಬ್ಬಾಳಿಕೆ, ದೌರ್ಜನ್ಯಗಳ ಮಿತಿಮೀರಿರ್ತಕ್ಕಂಥ ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಆಗಿನ ಕಾಲದಲ್ಲಿತ್ತು. ಹಾಗಾಗಿ ಅಲ್ಲಿರ್ತಕ್ಕಂಥ ಸಿಪಾಯಿ ಬ್ರಿಟಿಷರ ಆಡಳಿತದ ವ್ಯವಸ್ಥೆಯ ವಿರುದ್ಧವಾಗಿ ದಂಗೆಯನ್ನು ಹೇಳ್ತಾರೆ. ಅದು ಇತಿಹಾಸದಲ್ಲಿ ನಮಗೆ ಗೊತ್ತಿರತಕ್ಕಂಥದ್ದು ಸಿಪಾಯಿ ದಂಗೆ. 1857 ಮಾರ್ಚ್ 29ರಂದು ಹೊಯ್ಸನ್ ಅಧಿಕಾರಿಯವರ ಒಂದು ಆಡಳಿತದ ವಿರುದ್ಧವಾಗಿ ಮೊಟ್ಟ ಮೊದಲ ಬಾರಿಗೆ ಮಂಗಲ್ ಪಾಂಡೆ ಕಲ್ಕತ್ತಾದ ಪೆರೇಡ್ನಲ್ಲಿ ಹೊಯ್ಸನ್ ಅಧಿಕಾರಿಯನ್ನ ಗುಂಡಿನ ದಾಳಿ ಮಾಡಿ ಅವರನ್ನ ಹತ್ಯೆ ಮಾಡ್ತಾರೆ. ಇದು ಪ್ರಪ್ರಥಮ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ಮಂಗಲ್ ಪಾಂಡೆ ಅವರಿಂದ ಪ್ರಾರಂಭವಾಗುತ್ತೆ. ಅದಕ್ಕೆ ಇದನ್ನು ನಾವು ಸಿಪಾಯಿ ದಂಗೆ ಮೊಟ್ಟ ಮೊದಲನೆಯ ಹೋರಾಟದ ಕಿಚ್ಚನ್ನು ಹಚ್ಚಿರ್ತಕ್ಕಂಥ ಮಂಗಲ್ ಪಾಂಡೆ ಅವರು ಈ ಬ್ರಿಟಿಷರ ಕೈಯಲ್ಲಿ ಸಿಗಬಾರ್ದು ಅಂತ ಹೇಳಿ ತಮ್ಮ ಎದೆಗೆ ಗುಂಡನ್ನು ಹೊಡೆದುಕೊಂಡು ಅವರು ಸಾಯಲು ಪ್ರಯತ್ನ ಮಾಡ್ತಾರೆ. ಆದರೆ ದುರದೃಷ್ಟವಶಾತ್ ಅವರು ಬದುಕುಳಿಯುತ್ತಾರೆ. ಆಗ ಅವರನ್ನು ಬಂಧನದಲ್ಲಿರಿಸಿ ಅವರಿಗೆ ಮರಣದಂಡನೆಯನ್ನು ವಿಧಿಸ್ತಾರೆ. ಇದು ಪ್ರಥಮ ಸ್ವಾತಂತ್ರ್ಯಕ್ಕೆ ತನ್ನ ರಕ್ತದಿಂದ ಮುನ್ನುಡಿ ಬರೆದ ಸೂರ್ಯ ಅವತ್ತು ಅಸ್ತಂಗತನಾಗುತ್ತಾನೆ. ಆದ್ದರಿಂದ ಇಂಥ ಒಂದು ಮಂಗಲ್ ಪಾಂಡೆಯವರ ಹೋರಾಟದ ಫಲವಾಗಿ ಅಲ್ಲಿ ನೋಡಿ ಎನ್ಫೀಲ್ಡ್ P53 ಅನ್ನೋ ಒಂದು ಬುಲೆಟ್ಟು ರೈಫಲ್ಲು, ಆ ರೈಫಲ್ಲಿಗೆ ಮದ್ದನ್ನ ಗುಂಡನ್ನ ಸೇರಿಸ್ಬೇಕಾದ್ರೆ ಅದರ ಮೇಗಳ ತುದಿ ಗೋವು ಮತ್ತು ಹಂದಿಯ ಕೊಬ್ಬಿನಿಂದ ಮಾಡಿರ್ತಕ್ಕಂಥದ್ದು. ಅದನ್ನ ಬಾಯಲ್ಲಿ ಕಿತ್ತು ಹಾಕಿ ರೈಫಲನ್ನು ಸೇರಿಸ್ಬೇಕಾಗಿತ್ತು, ಗುಂಡನ್ನು ರೈಫಲ್ಗೆ ಅಳವಡಿಸ್ಬೇಕಾಗಿತ್ತು. ಆಗ ಮಂಗಲ್ ಪಾಂಡೆ ಅವರಿಗೆ ಭಾಳ ನೊಂದ್ಕಂತಾರೆ. ಯಾಕಂದರೆ ಗೋವು ನಮ್ಮ ಹಿಂದೂ ಧರ್ಮದಲ್ಲಿ ಪವಿತ್ರವಾಗಿರ್ತಕ್ಕಂಥ ದೇವತೆಯ ಸ್ಥಾನವನ್ನು ಹೊಂದಿರತಕ್ಕಂಥದ್ದು, ಹಾಗೆ ಮುಸ್ಲಿಮರಿಗೆ ಹಂದಿ ವ್ಯರ್ಜ ಆಗಿರ್ತಕ್ಕಂಥದ್ದು. ಇವುಗಳ ಎರಡನ್ನು ಸೇರಿಸಿ ಕೊಬ್ಬು ಮಾಡಿರ್ತಕ್ಕಂಥ ಒಂದು ಆಡಳಿತದ ವ್ಯವಸ್ಥೆಯನ್ನು ನೋಡಿದರೆ ತುಂಬ ಶೋಚನೀಯವಾಗಿರ್ತಕ್ಕಂಥದ್ದು. ಎರಡನೆಯದಾಗಿ ಜಲಿಯನ್ ವಾಲಾಬಾಗ ಹತ್ಯಾಕಾಂಡ. ಜಲಿಯನ್ ವಾಲಾಬಾಗ ಹತ್ಯಾಕಾಂಡ ಕಾಯ್ಲೆಟ್ ಕಾಯ್ದೆಯನ್ನು ತಂದಿರ್ತಾರೆ. ಯಾರನ್ನು ಯಾವಾಗ ಬೇಕಾದರೂ ಭಾರತೀಯರನ್ನ ಜೈಲಿಗೆ ಅಟ್ಟಬಹುದು ಅನ್ನೋ ಒಂದು ಕಾಯ್ದೆಯನ್ನು ಜಾರಿಗೆ ತಂದಿರ್ತಾರೆ. ಇದನ್ನ ವಿರೋಧಿಸಿ ಜಲಿಯನ್ ವಾಲಾಬಾಗದಲ್ಲಿ ಯಶ್ಪಾಲ್ ಮತ್ತು ಕೀಚರ್ ಅವರ ಭಾಷಣವನ್ನು ಕೇಳಲಿಕ್ಕೆ ಸುಮಾರು 120,000 ಭಾರತೀಯರಲ್ಲಿ ಸೇರ್ತಾರೆ. ಈಗ ನೀವು ಒಂದು ಸಾರಿ ಯೋಚನೆ ಮಾಡಬೇಕು, ಇವತ್ತು ನಾವಿಲ್ಲಿ ಗ್ರೌಂಡ್ನಲ್ಲಿದ್ದೀವಿ, ಇಲ್ಲಿ ಬರಲಿಕ್ಕೆ ಒಂದೇ ಒಂದು ದಾರಿ ಇದೆ. ಇದೇ ರೀತಿ ಜಲಿಯನ್ ವಾಲಾಬಾಗದಲ್ಲಿ ಹೋಗ್ಬೇಕಾದ್ರೆ ಒಂದೇ ದಾರಿ ಇತ್ತು, ಬೇರೆ ಯಾವುದೇ ದಾರಿ ಇದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಏಕಾಏಕಿ ಅಲ್ಲಿರ್ತಕ್ಕಂಥ ಅಧಿಕಾರಿ ಗುಂಡಿನ ಮಳೆಗರಿತಾನೆ. ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಒಂದು ಬಾವಿಯಲ್ಲಿ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಹೋಗಿ 120 ಮಂದಿ ಅಲ್ಲಿ ಹತರಾಗ್ತಾರೆ. ಹಾಗೂ ಸಾವಿರಾರು ಜನರು ಈ ಒಂದು ಗುಂಡಿನ ದಾಳಿಗೆ ಹತರಾಗ್ತಾರೆ. ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ರಕ್ತಮಯವಾಗಿರ್ತಕ್ಕಂಥದ್ದೊಂದು ದೃಶ್ಯ ಕಂಡು ಬರುತ್ತೆ. ಈ ಒಂದು ದೃಶ್ಯವನ್ನ ನೋಡಿ 12 ವರ್ಷದ ಬಾಲಕನು ಆ ಒಂದು ರಕ್ತವನ್ನ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ತಂದೆ ತಾಯಿಗಳಿಗೆ ಹೇಳ್ತಾನೆ, ಇದು ನಾವು ಇನ್ನು ಮುಂದೆ ದೇವರನ್ನ ಪೂಜೆ ಮಾಡಬಾರ್ದು, ಈ ರಕ್ತವನ್ನ ಪೂಜೆ ಮಾಡಬೇಕು. ಇದರ ಮೂಲಕ ನಾವು ಬ್ರಿಟಿಷರ ದಾಸ್ಯದಿಂದ ಕಿತ್ತೊಗೆದು ಅವರನ್ನ ಈ ದೇಶದಿಂದ ಕಿತ್ತೊಗೆಯಬೇಕು ಅನ್ನೋ ಒಂದು ಸಂಕಲ್ಪ ಮಾಡ್ತಾನೆ. ಅವರೇ ಭಗತ್ ಸಿಂಗ್. ಈ ಒಂದು ಭಗತ್ ಸಿಂಗ್ ಅವರು 4, 6, 5 ವರ್ಷದ ಮಗು ಇದ್ದಾಗ ತನ್ನ ಚಿಕ್ಕಪ್ಪನ ಜೊತೆಗೆ ಹೊಲಕ್ಕೆ ಹೋದಾಗ ಭತ್ತವನ್ನು ನಾಟಿ ಮಾಡೋದನ್ನು ನೋಡ್ತಾನೆ. ಅವರ ತಾಯಿಗೆ ಹೇಳ್ತಾನೆ, ಅಮ್ಮ ನಾನು ಭತ್ತವನ್ನ ಬಿತ್ತಿ ಭತ್ತವನ್ನ ಬೆಳಿತೇನೆ, ಹಾಗೇನೆ ನಾನು ಇನ್ನು ಮುಂದೆ ಗನ್ನನ್ನ ಬಿತ್ತಿ ಗನ್ನನ್ನ ಬೆಳೆದು ಈ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತೇನೆ ಅಂತ ಒಂದು ಕಿಚ್ಚದೆಯ ಮಾತನ್ನ ಭಗತ್ ಸಿಂಗ್ ಅವರು ಹೇಳ್ತಾರೆ. ತನ್ನ ಕೇವಲ 5 ವರ್ಷ, 5, 6 ವರ್ಷ, 12 ವರ್ಷದಲ್ಲಿ ನಾವೆಲ್ಲ ಮಕ್ಕಳು ಬ್ಯಾಟು ಬಾಲು ಚೆಂಡು ಹಿಡ್ಕೊಂಡು ಆಟ ಆಡಿದ್ರೆ ಭಗತ್ ಸಿಂಗು ಕೋವಿ ಖಡ್ಗ ಹಿಡಿದುಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಬೇಕನ್ನೋ ಒಂದು ಸಂಕಲ್ಪವನ್ನು ತೊಡ್ತಾನೆ. ಯಾಕೆಂದ್ರೆ ಅವರ ತಂದೆ ಕೂಡ ಸ್ವತಂತ್ರ ಹೋರಾಟಗಾರರು. ಅವರು ಚಿಕ್ಕಪ್ಪ ಪರಣ್ ಸಿಂಗ್ ಮತ್ತು ಅಜಿತ್ ಸಿಂಗ್ ಅನ್ನೋರು ಒಬ್ಬರು ಜೈಲುವಾಸ ಅನುಭವಿಸಿದ್ರೆ ಒಬ್ಬರು ಗಡಿಪಾರನ್ನ ಮಾಡಿರ್ತಾರೆ. ಅವರ ತಂದೆ ಕಿಶನ್ ಸಿಂಗ್ ಕೂಡ ಸ್ವತಂತ್ರ ಹೋರಾಟಗಾರರು. ಅವರು ಇಡೀ ಕುಟುಂಬ ಭಾರತದ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಡಿಪಾಗಿಟ್ಟಿರ್ತಕ್ಕಂಥ ಕುಟುಂಬ. ಇಂಥ ಭಗತ್ ಸಿಂಗ್ ಅವರ ಹೋರಾಟದ ಫಲವಾಗಿ ಅವತ್ತು ಬ್ರಿಟಿಷರ ವಿರುದ್ಧ ಒಂದು ದೊಡ್ಡ ಧ್ವನಿಯನ್ನ ಎತ್ತಿರ್ತಕ್ಕಂಥದ್ದು ಸುಖದೇವ್, ರಾಜ್ಗುರು, ಹೀಗೆ ಅನೇಕ ಹೋರಾಟಗಾರರು, ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ಹೋರಾಟದ ಫಲವಾಗಿ ನಮಗೆ ಸ್ವಾತಂತ್ರ್ಯವನ್ನು ಲಭಿಸಿತು. 1947ಕ್ಕೆ ಸ್ವಾತಂತ್ರ್ಯವನ್ನು ಲಭಿಸಿತು. ಆದರೆ ಒಂದು ವರ್ಷಗಳ ಕಾಲ ಎಲ್ಲ ರಾಜರುಗಳನ್ನು ಅಖಂಡ ಭಾರತದಲ್ಲಿ ವಿಲೀನಗೊಳಿಸಲಿಕ್ಕೆ ಸಮಯವನ್ನು ತೆಗೆದುಕೊಳ್ಬೇಕಾಗಿತ್ತು. ಇದೇ ರೀತಿ ಹೈದರಾಬಾದ್ ಕರ್ನಾಟಕದಲ್ಲಿ ಹೈದರಾಬಾದಿನ ನಿಜಾಮ ಈ ಒಂದು ಪೂರ್ವ ಪಾಕಿಸ್ತಾನವನ್ನು ಮಾಡ್ಕೋಬೇಕು, ನಾನು ಭಾರತದಲ್ಲಿ ವಿಲೀನನಾಗಲ್ಲ ಅಂತಂದೇಳಿ ಅವನು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಯಾವುದನ್ನು ಕೇಳದೆ ಸೇನೆಯನ್ನು ನುಗ್ಗಿಸಿ ಇಡೀ ಹೈದರಾಬಾದ್ ಕರ್ನಾಟಕವನ್ನು ಸುತ್ತುವರೆದು ಆ ರಾಜನನ್ನು ಸರೆಂಡರಾಗಿ ಮಾಡ್ತಾರೆ. ಹಾಗಾಗಿ ಒಂದು ವರ್ಷದ ನಂತರ ಹೈದರಾಬಾದ್ ಕರ್ನಾಟಕ ನಮ್ಮ ಸ್ವಾತಂತ್ರ್ಯ ಭಾರತದಲ್ಲಿ ವಿಲೀನ ಆಯಿತು. ಇವತ್ತಿಗೂ ಕೂಡ ಸೆಪ್ಟೆಂಬರ್ 17ನೇ ತಾರೀಕು ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಜೊತೆ ಜೊತೆಗೆ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ಅಂತಂದೇಳಿ ಆಚರಿಸ್ತಾ ಇದ್ದೇವೆ. ಹಾಗೆ 1950 ಜನವರಿ 26ರಂದು ಈ ದೇಶಕ್ಕೆ ಒಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ನಾವು ಪಡೆದುಕೊಂಡು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳ ಮೂಲಕ ಈ ಒಂದು ದೇಶವನ್ನು ಆಳಲಿಕ್ಕೆ ಸಾಧ್ಯವಾಯಿತು. ಆ ಕಾರಣದಿಂದಾಗಿ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಇವತ್ತು ಪೂಜಿಸ್ತಾ ಇದ್ದೀವಿ. ಈ ಪುಣ್ಯಾತ್ಮ ಒಂದು ಸಂವಿಧಾನ ಕೊಡದೇ ಹೋಗಿದ್ರೆ ನಮ್ಮದು ಇನ್ನೂ ಅರಾಜಕತೆಯಿಂದ ಈ ದೇಶ ನಲುಗಿ ಹೋಗ್ತಾ ಇತ್ತು. ಹಾಗಾಗಿ ಸ್ವತಂತ್ರ ಭಾರತದ ನಂತರ 1952ರಲ್ಲಿ ಮೊದಲನೇ ಒಂದು ಚುನಾವಣೆಯನ್ನು ನಾವು ಕಂಡುಕೊಂಡಿವಿ. ಆ ಚುನಾವಣೆಯ ಮೂಲಕ 489 ಲೋಕಸಭಾ ಸದಸ್ಯರನ್ನು ಹೊಂದಿರತಕ್ಕಂಥ ಒಂದು ಚುನಾಯಿತ ಪ್ರತಿನಿಧಿಯನ್ನು ಹೊಂದಿರತಕ್ಕಂಥ ಮೊಟ್ಟ ಮೊದಲನೆಯ ಸರ್ಕಾರವನ್ನು ನಾವು 1952ರಲ್ಲಿ ಪ್ರಾರಂಭ ಆಗ್ತದೆ. ಆದರೆ ದುರಂತ ಏನಂದರೆ ಆ ಚುನಾವಣೆಯಲ್ಲಿ ನಾವು ಅಂಬೇಡ್ಕರ್ ಅವರು ಸೋತು ಬಿಡ್ತಾರೆ. ಇಂಥ ಒಂದು ದುರಂತದ ಸಂಗತಿಯನ್ನು ಕೂಡ ನಾವು ಇಲ್ಲಿ ಅವಲೋಕಿಸಲೇಬೇಕಾಗ್ತದೆ. 78 ವರ್ಷದಲ್ಲಿ ಇವತ್ತು ಹಲವಾರು ಏಳು ಬೀಳುಗಳ ನಡುವೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಜಾಗತಿಕ ಮಟ್ಟದಲ್ಲಿ ಇವತ್ತು ನರೇಂದ್ರ ಮೋದಿ ಅಂತ ಪ್ರಬುದ್ಧ ನಾಯಕರ ಒಂದು ದಕ್ಷ ಆಡಳಿತದಲ್ಲಿ ವಿಶ್ವ ಗುರುವಾಗಿ ನಾವು ಹೋಗಲಿಕ್ಕೆ ಇವತ್ತು ನಾವು ಭಾರತವನ್ನು ನಿಬ್ಬರಿಗಾಗಿ ನೋಡಿ ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ತಾ ಇದ್ದಾರೆ. ಅದು ನಮ್ಮೆಲ್ಲರ ಹೆಮ್ಮೆಯ ವಿಚಾರ. ನನ್ನ ಧೀರ ಪುತ್ರರೇ, ನೀವೆಲ್ಲರೂ ಮಹತ್ ಕಾರ್ಯವನ್ನು ಮಾಡಲು ಹೊರಟಿರುವಿರಿ. ನಾಯಿ ನರಿಗಳ ಬೊಗಳುವಿಕೆಯಿಂದ ಅಪ್ರತಿಭರಾಗಬೇಡಿ. ಸಿಡಿಲ ಗರ್ಜನೆಯು ನಿಮ್ಮೊಂದಿಗಿರಲಿ, ಎದ್ದು ನಿಂತು ಕಾರ್ಯೋನ್ಮುಖರಾಗಿ ಎನ್ನುವ ಸ್ವಾಮಿ ವಿವೇಕಾನಂದರ ನುಡಿಗಳನ್ನು ನೆನೆಸುತ್ತಾ ಆಗಸ್ಟ್ 15 ಎಂಬುದು ಪ್ರತಿಯೊಬ್ಬ ಭಾರತೀಯರಲ್ಲಿ ವಿಶೇಷ ಸ್ಥಾನ ಪಡೆದ ದಿನ. ಭಾರತಾಂಬೆಯ ದಾಸ್ಯದ ಸಂಕೋಲೆಯಿಂದ ಬಂಧ ಮುಕ್ತವಾದ ಶುಭ ಸಂದರ್ಭವಿದು. ಈ ಸುಂದರ ನೆನಪಿನ ಈಗ 78ನೇ ವರ್ಷದ ಸ್ವಾತಂತ್ರ್ಯದ ಹಾದಿ ಹೂವಿನ ಹಾಸಿಗೆಯಾಗಿರಲಿಲ್ಲ, ಹೋರಾಟದ ಛಲವಾಗಿ ಲಭಿಸಿದ ಈ ಬಿಡುಗಡೆಯ ದಿನ. ಭಾರತದ ಪ್ರಜ್ಞಾವಂತ ನಾಗರಿಕರೇ, ದೇಶದ ಅಭಿವೃದ್ಧಿ, ಶಾಂತಿ, ಸುವ್ಯವಸ್ಥೆಯನ್ನು ಮನದಲ್ಲಿಟ್ಟುಕೊಂಡು ಸರ್ವತೋಮುಖ ಅಭಿವೃದ್ಧಿಗಾಗಿ ರಚನೆಗೊಂಡ ನಮ್ಮ ಸಂವಿಧಾನದ ಆಶಯದಂತೆ ಸುಂದರವಾದ ಕಲ್ಪನೆಯನ್ನು ಹೊಂದಿರತಕ್ಕಂಥ ದೇಶದ ಸರ್ವಾಂಗೀಣ ಏಳಿಗೆಯತ್ತ ಸಾಗುತ್ತಾ ಬಂದಿದೆ. ಇವರೆಲ್ಲರ ಕನಸು ನನಸಾಗುವತ್ತ ನಾವುಗಳೆಲ್ಲರೂ ಸನ್ಮಾನ್ಯ ಪ್ರಧಾನಿಯವರ ಆಶಯದಂತೆ ಭಾರತವನ್ನು ಜಾಗತಿಕವಾಗಿ ಪ್ರಬಲ ಮತ್ತು ಶಕ್ತಿಶಾಲಿ ವಿಶ್ವಗುರುವಾಗಿ ಮಾಡುವಲ್ಲಿ ನಿರಂತರ ಶ್ರಮಿಸಬೇಕಾಗಿದೆ. ಭಾರತ ಅಹಿಂಸೆ ಮತ್ತು ವಿಶ್ವಶಾಂತಿಗೆ ಹೆಸರಾದ ರಾಷ್ಟ್ರ. ಈ ದೇಶದಲ್ಲಿ ವಿನಾಶಕಾರಿ ಚಟುವಟಿಕೆಗಳು ಮತ್ತು ಒಡಕು ಮೂಡುವ ಪ್ರವೃತ್ತಿ ನಿಲ್ಲಬೇಕು. ಇಂತಹ ಚಟುವಟಿಕೆಗಳನ್ನು ಕಡಿವಾಣ ಹಾಕಲು ಪ್ರತಿಯೊಬ್ಬ ಪ್ರಜೆಗಳು ನಾವು ದೇಶಾಭಿಮಾನದಿಂದ ಸಂರಕ್ಷಣೆ ಮಾಡಿ ಸಹಕರಿಸಬೇಕು. ಮಾನವ ಕುಲಂ ತಾನೊಂದೇ ವಲಂ ಎಂಬ ಕವಿಯ ಉಕ್ತಿಯಂತೆ ಐಕ್ಯತೆ ನಮ್ಮೆಲ್ಲರ ಉಸಿರಾಗಬೇಕು. ಯುವಕರು ದೇಶದ ಶಕ್ತಿಯಾಗಿದ್ದು ಪ್ರತಿಯೊಬ್ಬರೂ ಉನ್ನತ ಗುರಿ ಮತ್ತು ಧ್ಯೇಯಗಳೊಂದಿಗೆ ಉನ್ನತ ಗುಣಮಟ್ಟದ ಶೈಕ್ಷಣಿಕವನ್ನು ಪೂರೈಸಿ ಸ್ವಾವಲಂಬಿ ಬದುಕಿನತ್ತ ಸದೃಢ ಹೆಜ್ಜೆಯನ್ನು ಇಟ್ಟು ದೇಶ ಕಟ್ಟುವಲ್ಲಿ ನಾವೆಲ್ಲ ನಿರತರಾಗಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೈಗೊಂಡ ಯೋಜನೆಗಳು ಜನಪರವಾಗಿದ್ದು ಜನರ ಯೋಜನೆಗಳು ಲಾಭ ಪಡೆದುಕೊಂಡು ಮಹಾತ್ಮ ಗಾಂಧಿಯವರಂತೆ ಗ್ರಾಮ ಸ್ವರಾಜ್ ಪರಿಕಲ್ಪನೆಯನ್ನು ಗ್ರಾಮಗಳ ಉದ್ಧಾರವಾಗುವ ಹೊರತು ದೇಶ ಉದ್ಧಾರವಾಗುವುದಿಲ್ಲ ಎನ್ನುವ ಸ್ವಾಮೀಜಿಯವರ ಗಾಂಧೀಜಿಯವರ ಒಂದು ಆಶಯದಂತೆ ನಾವೆಲ್ಲರ ಸಾಗಬೇಕಾಗಿದೆ.
ಶಿಕ್ಷಣ ವ್ಯಾಪಾರವಲ್ಲ, ಅದು ದಾಸೋಹದ ರೀತಿಯಲ್ಲಿ ಪಸರಿಸಬೇಕು. ಉತ್ತಮ ಸಮಾಜಕ್ಕಾಗಿ ಜ್ಞಾನ ಬಿತ್ತಬೇಕು. ಬೆವರು ಸುರಿಸದೆ ಯಾವುದಾದರೂ ಒಂದು ರೀತಿಯ ಕಾರ್ಯ ಮಾಡದೆ ಫಲ ಅನುಭವಿಸಲು ಯಾರಿಗೂ ಹಕ್ಕಿಲ್ಲ. ಇದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಶುಭ ನುಡಿ. ಈ ಶುಭ ನುಡಿಯಂತೆ ನಾವೆಲ್ಲ ಶೈಕ್ಷಣಿಕವಾಗಿ ಸಮಗ್ರವಾಗಿ ಶಿಕ್ಷಣ ಒಂದು ಅಭಿಯಾನದಿಂದ ಗ್ರಾಮೀಣ ಮಟ್ಟದಿಂದ ಎಲ್ಲರೂ ಶೈಕ್ಷಣಿಕವನ್ನು ಪಡೆದು ಈ ಮೂಲಕವನ್ನು ದೇಶವನ್ನು ಕಟ್ಟುವ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ವ್ಯಕ್ತಿ ಏಳಿಗೆಗೆ ದೇಶದ ಏಳಿಗೆ. ಪ್ರತಿಯೊಬ್ಬರೂ ತಮ್ಮ ಊರಿನ ವಿಕಸನದ ಬಗ್ಗೆ ಚಿಂತಿಸಿ ಸಾಮಾಜಿಕ ಪ್ರಯತ್ನದ ಮೂಲಕ ನಾವು ಮುನ್ನಡಿಬೇಕಾಗಿದೆ. ಕುಟುಂಬ ಮತ್ತು ಸಮಾಜದ ಅಭಿವೃದ್ಧಿಯಲ್ಲಿ ದೇಶದ ಅಭಿವೃದ್ಧಿಯೂ ಕೂಡ ಅಡಗಿದೆ ಅಂತ ಹೇಳ್ತಾ ನಾವು ಹಲವಾರು ತಂತ್ರಜ್ಞಾನಗಳನ್ನು ಬಳಸಿಕೊಂಡು ನಮ್ಮ ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದ್ದೇವೆ. ಇದು ಎಲ್ಲರೂ ನಾವು ನಮ್ಮ ಕೆಲಸ ಕಾರ್ಯವನ್ನು ಬಸವಣ್ಣನವರ ಆಶಯ ನುಡಿಯದಂತೆ, ಕಾಯಕವೇ ಕೈಲಾಸ ಅನ್ನುವ ನುಡಿಯಂತೆ ನಾವು ನಮ್ಮ ಜೀವನವನ್ನು ಸಾಗಿಸಬೇಕು. ನಮಗೆ ವಹಿಸಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡಿ ಈ ಮೂಲಕ ದೇಶ ಕಟ್ಟುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಸಿರಿಯಾ, ಬಾಗ್ದಾದ್, ಪಕ್ಕಕ್ಕಿರ್ತಕ್ಕಂಥ ಬಂಗಾಳ, ಇವತ್ತು ಏನು ಪಾಕಿಸ್ತಾನ, ಶ್ರೀಲಂಕಾ, ಇವತ್ತು ಯಾವ ರೀತಿಯಾಗಿರ್ತಕ್ಕಂಥ ಆರ್ಥಿಕ ಸ್ಥಿತಿಗತಿಗಳಿಗೆ ಸಾಮಾಜಿಕ ರಾಜಕೀಯ ವ್ಯವಸ್ಥೆಗಳು ಹಾಳಾಗ್ತದೆ ಅಂತ ಅವುಗಳನ್ನೆಲ್ಲವನ್ನು ನಾವು ನೋಡಿಕೊಂಡಾಗ ಇವತ್ತು ನಮ್ಮ ದೇಶ ಬಾಬಾ ಸಾಹೇಬ್ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾವೆಲ್ಲ ಬದುಕಿ ಉಳಿದಿದ್ದೇವೆ. ಇಲ್ಲಿ ಯಾವುದೇ ರೀತಿಯಿಂದ ಅರಾಜಕತೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ದಷ್ಟವಾದ ಪ್ರಜಾಪ್ರಭುತ್ವದ ವ್ಯವಸ್ಥೆ ನಮ್ಮಲ್ಲಿದೆ. ಇದನ್ನೆಲ್ಲ ನಾವು ಉಳಿಸ್ಕೊಂಡು ಹೋಗಬೇಕು. ನಮ್ಮ ನಮ್ಮ ಜವಾಬ್ದಾರಿ ಕರ್ತವ್ಯಗಳನ್ನು ನಾವು ನೆರವೇರಿಸಿ ಎಲ್ಲಿಯೂ ಕೂಡ ಚ್ಯುತಿಯಾಗದಂತೆ ಒಂದು ನಡೆದುಕೊಂಡ್ರೆ ಆಗ ತನ್ನಿಂದ ತಾನೇ ತನ್ನ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಭಾರತ ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ತಿಳಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.